ನೀವು ಇಲ್ಲಿ ಆಫೀಸ ಲಿಂಗಸೂರ್ದು ಎಲ್ಲ ಗೌರ್ಮೆಂಟ್ ಆರ್ಡರ್ ಬೇಕು, ಇನ್ನೊಂದು ಮಾಡಿಸ್ರಿ ಅವ್ರಿಗೆ. ಇಲ್ಲಿ ತಗಸೋದೇನು ಅವಶ್ಯಕತೆ ಐತೆ? ಗೌರ್ಮೆಂಟ್ ಯಾರ ಕಡೆ ಏನು ನೋಟಿಫಿಕೇಶನ್ ಮಾಡ್ತೀರಿ? ನೋಟಿಫಿಕೇಶನ್ ಏನಾರು ಮಾಡ್ಸಿದ್ರ? ಅಲ್ಲ, ನೋಟಿಫಿಕೇಶನ್ ಮಾಡಿದ್ರಾ ಎಲ್ಲಿ ಸ್ಥಳಾಂತರ ಆಗತ್ತೆ ಅಂತೇಳಿ ಇದು ಮಾಡಿರಿ ನೀವು. ಅದು ಗೌರ್ಮೆಂಟ್ ಆರ್ಡರ್ ಅದು ಕ್ಯಾನ್ಸಲ್ ಮಾಡಿಸ್ತೀವಿ. ಅದನ್ನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಸ್ಥಳಾಂತರ ಯಾವುದು ಮಾಡೋಕೆ ಹೋಗ್ಬೇಡ್ರಿ. ನಾನು ಮಾತಾಡ್ತೀನಿ. ನಿನ್ನೆ ನಿಮ್ಮ ಕೃಷಿ ಸಚಿವ ಸಿಗಲಿಲ್ಲ ನನಗೆ. ನಾಳೆ ಅಧ್ಯಕ್ಷ ಸಿಗ್ತಾರೆ, ಅಲ್ಲಿ ಮಾಡ್ತೀವಿ. ಅಲ್ಲಿವರೆಗೂ ನೀವೇನು ಮೂವ್ ಮಾಡಬಾರ್ದು. ಹಾಂ, ಜೆ ಡಿ ಅವರೇ, ಮತ್ತೆ ಇದು ಮಾ ಏನಾರ ಆತಂದ್ರೆ ಮುಂದೆ ಮತ್ತೆ ನಿಮ್ಮದು ಕತೆನೇ ಬೇರೆ ಆಗುತ್ತೆ ನೋಡಿ, ಹೇಳ್ತೀನಿ. ಅಲ್ಲ, ಇರಲಿ, ಅದು ಒಟ್ಟು ಹೋಗ್ಬಾರ್ದು. ಇಲ್ಲ ಬೇಕಾದ್ರೆ ಇನ್ನೊಂದು ಇನ್ನೊಂದು ಆರ್ಡರ್ ಮಾಡಿಸಿ ಹೇಳಿ ಅವರು. ನಾವು ಬೇಡ ಅಂದಿಲ್ಲ ಅದು. ಅಲ್ಲ, ಹೇಳ್ತೀನಿ ಮತ್ತೆ. ಇಲ್ಲ, ಮತ್ತೆ ಇವು ಮಾಡಿ ಎಲ್ಲ ಫೈಲ್ ಒಯ್ಯಕತ್ತಾರ ಅಂತೇಳಿ ಅಲ್ವಾ ಬಾಡಿಗೆ ಹಿಡಿದ್ರೆ, ಸ್ವಂತ ಬಿಲ್ಡಿಂಗ್ ಬಿಟ್ಟು ಹೋಗಿ ಬಾಡಿಗೆ ಹಿಡಿತೀರಿ ಅಂದ್ರೆ ಹೆಂಗೆ ನೀವು? ಏನೇ ಅವ್ರು ಮತ್ತೆ ನಮಗಾರ ಗೊತ್ತಾಗ್ಬೇಕಲ್ಲ, ಒಂದು ದಿವಸ ಇಂಟಿಮೇಷನ್ ಬರ್ಬೇಕು. ಮೊದಲೊಮ್ಮೆ ಆಗಿತ್ತು, ಅವಾಗ ಹೇಳಿದ್ವಿ, ಗಪ್ಪಾಗಿದ್ರು. ಆಯ್ತು ಆಯ್ತು, ಕ್ಯಾನ್ಸಲ್ ಮಾಡ್ಸೋಣ ಅಂತ ನಾನು ಮಾತಾಡ್ತೀನಿ. ಮಾತಾಡಿ ಹೇಳಿ, ನಾನು ಮಾತಾಡಿ ಚೌರಾಸ ಮಾತಾಡ್ತೀನಿ. ಈಗ ಮಾಡಿಸ್ತೀವಿ ಅಂತಂದ್ರೆ ಅಲ್ಲಿ ಮಾಡಿಸ್ ಮಟ್ಟ ಸ್ಥಳಾಂತರ ಮಾಡಬೇಡ್ರಿ. ಹ್ಞೂ,
ಏನಲ್ಲ.
ಮಾಲಕ್ರು ಯಾರು? ಅವ್ರು ಕೇಳಂತ ಕ್ವಶನ್ ನೀ ಕೇಳ್ತೀಯಲ್ಲ, ಅವ್ರು ಮಾಡಬೇಕು.
ಸರ್ ಅವರು
ಅವ್ರ ಮನೆ ಮಕ್ಕೊಂಡ್ರೆ ನಾವೇ ಮಾಡೋಕ್ಕಾಗತ್ತ? ಅದಕ್ಕೆ ಅವ್ರನ್ನ ಕೇಳ್ರಿ, ಅವ್ರ ಮನೆ ಗೆರವಾಕ್ರಿ, ಅವ್ರಿಗೆ ಮಾಡ್ರಿ ಮೊದಲ.
ಇಲ್ಲ, ಅವ್ರಿಗೆ ಗಿರವ ಈಗ ಈಗ ಎಲ್ಲ ಎಲ್ಲ ರೀತಿಯಿಂದ ಆಗ್ಬೇಕಿದು ಆಕ್ಚುಲಿ.
ನೀವು ಅವ್ರು ಮಾಡ್ರಿ, ನಾವು ಮಾಡೋದೇನಲ್ಲ.
ಈಗ
ಈಗ ನಾನೇನು ನಮಗೆ ನಮ್ಮ ಜನ ಬೇಕು ಅಂತ ನಾ ಬಂದು ಈ ಕಡೆ
ಈಗ ಜನರ
ಸರ್, ಈಗ ನೀವು ನೀವು ಅಧಿಕಾರಕ್ಕೆ ಬಂದಿ ಬಂದಿದ್ದೀರಿ,
ಹೇಳಕತ್ತೀನಿ ಹೊರತಾಗ.
ಬಂದಿರಿ ಸರ್.
ಆದ್ರೆ ಅವರು ಅವ್ರದ್ದು ಜವಾಬ್ದಾರಿ, ತಮ್ಮದು ಸರ್ಕಾರ ಇದೆ.
ಮೇನ್ ಜವಾಬ್ದಾರಿ ಅವ್ರದ್ದು. ಏನು ಓದ್ತು ಏನಿಲ್ಲ ಅಂತ ಕೇಳಬೇಕು.
ತಮ್ಮದು ಸರ್ಕಾರ ಇದೆ, ನೀವು ಒಂದು ಸ್ವಲ್ಪ ಸರ್ಕಾರಕ್ಕೆ ಒತ್ತಡ ಹಾಕಿ.
ಆ ಮನುಷ್ಯನಿಗೆ
ಸರ್, ಈಗ ಮೇಲ್ಗಡೆ ನಿಮ್ ಸರ್ಕಾರ ಐತೆ ಸರ್, ನೀವ್ ಹೇಳಿದ್ರೆ ಸ್ವಲ್ಪ ಇದಾಗ್ತದೆ ಸರ್ ಅದು.
ಸರ್ಕಾರ ಇರ್ಬೋದು, ಬಟ್ ಅಧಿಕಾರಿಗಳು ತಂದು ಹಾಕ್ತಾನೆ ಅಷ್ಟೇ. ಉಳ್ಕೆದ್ದೆಲ್ಲ ಮಾಡೋದು ಯಾರು? ಅವ್ರು ಮಾಡ್ಬೇಕು.
ಇಲ್ಲ, ಅವರು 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 ಅವ್ರ ವಿರುದ್ಧ ಆಗ್ಬೇಕು ಸರ್ ಇದು ಹೋರಾಟ.
ಸರ್, ಅವ್ರ ವಿರುದ್ಧನೇ ಇದು
ಯಾಕಂದ್ರೆ ಅವರು ಸುಮ್ಮನೆ ಕುಂತಿದ್ದಾರೆ ಈಗ.
ಅವರು ಯಾಕಂದ್ರೆ ಅಲ್ಲಿ ಇರೋರು ಅವರು,
ಹೋರಾಟ ಸರ್ ಇದು. ಅವ್ರು ಮೌನ ವಹಿಸ್ಬೇಕಲ್ಲ ಇವೆಲ್ಲ ಆಗೋದು.
ಹೌದಲ್ಲ?
ಅವ್ರಿಗೆಲ್ಲ ಗೊತ್ತಿರುತ್ತೆ. ಅದು ಗೊತ್ತಿದ್ರು ಕೂಡ ಅವರು
ಅಲ್ಲ, ಅದು ಈಗ ಅವ್ರು
ಇದುವರೆಗೆ ಒಬ್ರು
ಯಾಕಂತಾರಂದ್ರೆ ಅಲ್ಲಿ
ಸರ್ ಇಲ್ಲಿ ಕೇಳಿ, ಅವರು ಇವರು ಅಂತ
ಯಾರು ಅವ್ರ ಅವ್ರ ಕಡೆಯಿಂದ
ಏನು.
ಹೇಳ್ತಾರ.
ಯಾರು ಬಂದಿಲ್ರಿ ಇದುವರೆಗೆ.
ಅಂದ್ರೆ
ನಾವು ನೇರವಾಗಿ
ಐದ್ ದಿನ ಆಯ್ತು
ತಾಲೂಕಿನ ಜನರ
ನಾವು ಎಲ್ಲ
ನಾವು ಕುಂತೀಗ.
ಒಂದು ಇದನ್ನ ನೋಡಕತ್ತಾರ ಅಂತ ಕಾಣಿಸ್ತದೆ ಸರ್.
ಜನಕ್ಕೆ ಅಂತ.